ಹಾಸನದ ಅಧಿದೇವತೆ ಹಾಸನಾಂಬ ದರ್ಶನೋತ್ಸವಕ್ಕೆ ಇನ್ನೇನು ದಿನಗಣನೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ 9ನೇ ತಾರೀಕಿನಿಂದ ಹಾಸನಾಂಬ ಜಾತ್ರಾ ಮಹೋತ್ಸವ ಪ್ರಾರಂಭವಾಗುತ್ತೆ. ಮೊದಲ ದಿವಸ ದೇವಿ ದರ್ಶನಕ್ಕೆ ಅವಕಾಶ ಇರೋದಿಲ್ಲ, ಅದಾದ ನಂತರ ದೇವಿ ದರ್ಶನಕ್ಕೆ ಜನರಿಗೆ ಅವಕಾಶ ಬರುತ್ತೆ. ಇವೆಲ್ಲವೂ ಒಂದು ಪಾರ್ಟ್ ಆದ್ರೆ, ಮತ್ತೊಂದು ಕಡೆ ಈ ಬಾರಿ ವಿವಿಐಪಿ ವಿಐಪಿ ಸಂಸ್ಕೃತಿಗೆ ಬ್ರೇಕ್ ಹಾಕಬೇಕು ಅಂತಕ್ಕಂಥ ಬಹಳ ದೊಡ್ಡ ಸದ್ದು ಕೇಳಿ ಬರ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಈ ಬಾರಿ ನೂತನ ಉಸ್ತುವಾರಿ ಸಚಿವರು, ನೂತನ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಹಾಸನಾಂಬೋತ್ಸವ ಸಂದರ್ಭದಲ್ಲಿ ಒಂದಿಷ್ಟು ಹೊಸ ಹೊಸ ನಿಯಮಗಳನ್ನ ಈ ಬಾರಿ ಹಾಕಲಾಗಿದೆ. ಈ ಮೂಲಕ ವಿಐಪಿ ವಿವಿಐಪಿಗಳ ಏನ್ ದೊಡ್ಡ ಕಾಟ ಅಂತಾನೆ ನಾನು ಕರಿತೀನಿ, ದೊಡ್ಡ ಒಂದು ಅವರಿಂದಲೇ ದೊಡ್ಡ ನ್ಯೂಸೆನ್ಸ್ ಕ್ರಿಯೇಟ್ ಆಗ್ತಾ ಇತ್ತು ಹಾಸನಾಂಬ ಅಂಗಳದಲ್ಲಿ. ಅವೆಲ್ಲವಕ್ಕೂ ಕೂಡ ಈ ಬಾರಿ ಬ್ರೇಕ್ ಹಾಕಲಿಕ್ಕೆ ಚಿಂತನೆಯನ್ನ ಮಾಡಲಾಗಿದೆ. ಇನ್ನು ಹಾಸನಾಂಬೋತ್ಸವ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಹಾಸನ ಜಿಲ್ಲೆಯ ಜನಪ್ರತಿನಿಧಿಗಳು ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಸೇರಿದಂತೆ ಇನ್ನಿತರ ಅಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಸಭೆಯನ್ನ ನಡೆಸಿದ್ರು. ಸಭೆಯಲ್ಲಿ ಒಂದಿಷ್ಟು ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಯಿತು. ಇದಾದ ನಂತರ ಕೃಷ್ಣ ಬೈರೇಗೌಡರು ಹಾಸನಾಂಬೋತ್ಸವಕ್ಕೆ ಸಂಬಂಧಪಟ್ಟಂತೆ ವಿಐಪಿ ವಿವಿಐಪಿ ಸಂಸ್ಕೃತಿಗೆ ಈ ಬಾರಿ ಒಂದಿಷ್ಟು ಕಡಿವಾಣ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳ ಬಗ್ಗೆ ಮಾತನಾಡಿದ್ರು. ಎಸ್, ಹಾಗಿದ್ರೆ ಏನೇನು ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ಅಂತ ನೋಡ್ತಾ ಹೋದ್ರೆ, ಈ ಬಾರಿ ಹಾಸನಾಂಬೋತ್ಸವ ಸಂದರ್ಭದಲ್ಲಿ ಸಂಪೂರ್ಣವಾಗಿ ನಾವು ವಿಐಪಿ ವಿವಿಐಪಿ ಸಂಸ್ಕೃತಿಗೆ ಬ್ರೇಕ್ ಹಾಕಿಬಿಡ್ತೀವಿ ಅಂತ ಅಂದ್ರೆ ಇದು ಪ್ರಾಕ್ಟಿಕಲಿ ಕಷ್ಟ. ಹೀಗಾಗಿ 1000 ಜನರಿಗಷ್ಟೇ, ಪ್ರತಿ ದಿವಸ 1000 ಜನರಿಗಷ್ಟೇ ಗೋಲ್ಡ್ ಪಾಸ್ ಹೊಂದಿರೋರ್ಗೆ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಲಾಗುತ್ತೆ. ಹಂಗಂತ ಗೋಲ್ಡ್ ಪಾಸ್ ಇರೋರು ಯಾವಾಗ ಬೇಕೋ ಆಗ ಬರಂಗಿಲ್ಲ. ಬದಲಾಗಿ ಬೆಳಗ್ಗೆ 7:30ರಿಂದ 10 ಗಂಟೆವರೆಗೂ ಮಾತ್ರ ಅವಕಾಶ ಇರುತ್ತೆ ಅವ್ರಿಗೆ. ಪ್ರತಿ ದಿವಸ ಬೆಳಗ್ಗೆ 7:30ರಿಂದ 10 ಗಂಟೆವರೆಗೂ ಗೋಲ್ಡ್ ಪಾಸ್ ಹೊಂದಿರತಕ್ಕಂಥವ್ರು, ಒಂದು ಗೋಲ್ಡ್ ಪಾಸ್ ಹೊಂದಿರೋರು ಒಬ್ರಿಗಷ್ಟೇ ದರ್ಶನಕ್ಕೆ ಅವಕಾಶ. ಮೊದಲು 5 ಜನಕ್ಕಿತ್ತು ಪಾಸ್ ಇದ್ರೆ ಈಗ ಒಂದು ಗೋಲ್ಡ್ ಪಾಸ್ ಅಲ್ಲಿ ಒಬ್ರು ಮಾತ್ರ ಬರ್ಬೋದು. ಅವರಿಗೂ ಕೂಡ ಬೆಳಗ್ಗೆ 7:30ರಿಂದ 10 ಗಂಟೆವರೆಗೂ ಮಾತ್ರ ಅವಕಾಶವನ್ನ ಕಲ್ಪಿಸಲಾಗಿದೆ. ಈ ಅವಧಿಯಲ್ಲೇ ಗೋಲ್ಡ್ ಪಾಸ್ ಹೊಂದಿರೋರು ಬರಬೇಕು. ಅಂಡ್ ಲಾಸ್ಟ್ 2 ಡೇಸ್ ಏನಿರುತ್ತೆ ಅವತ್ತು ಗೋಲ್ಡ್ ಪಾಸು, ಸಿಲ್ವರ್, ತಾಮ್ರ ಯಾವ ಪಾಸ್ ಇಟ್ಕೊಂಡ್ ಬಂದ್ರು ಬಿಡೋದಿಲ್ಲ ಒಳಿಕೆ ಅಂತ ಹೇಳಿದ್ದಾರೆ. ಇದಾದ ನಂತರ ಪ್ರೋಟೋಕಾಲ್ ಸಂಸ್ಕೃತಿ ಬಗ್ಗೆ ಮಾತನಾಡ್ಲಿಕ್ಕೆ ಹೋದ್ರೆ, ಪ್ರೋಟೋಕಾಲ್ ನಲ್ಲೂ ಕೂಡ ಬೆಳಗ್ಗೆ 10:30ರಿಂದ 12:30ವರೆಗೂ ಕೂಡ ನಿಗದಿ ಮಾಡಲಾಗಿದೆ. ಯಾರ್ಯಾರು ಪ್ರೋಟೋಕಾಲ್ ಅಲ್ಲಿ ಬರ್ತಾರೆ ಅವ್ರಿಗೆಲ್ಲರಿಗೂ ಕೂಡ, ಬೇರೆ ಸಚಿವರುಗಳಾಗಿರಬಹುದು, ಶಾಸಕರಾಗಿರ್ಬಹುದು, ಸಿನಿಮಾ ನಟರುಗಳಾಗಿರ್ಬಹುದು, ಸೀರಿಯಲ್ ಆಕ್ಟರ್ಗಳಾಗಿರಬಹುದು, ಯೂಟ್ಯೂಬ್ ಇನ್ಫ್ಲೂಯೆನ್ಸರ್ಗಳು ಈಗ ಒಂದಿಷ್ಟು ಜನ ಬಂದ್ಬಿಡ್ತಾರೆ ಬಿಡಿ ಈ ಗ್ಯಾಪ್ ಅಲ್ಲಿ, ಅವ್ರುಗಳಾಗಿರ್ಬೋದು, ಯಾರೋ ಒಂದಿಷ್ಟು ಜನ ಒಟ್ಟಿನಲ್ಲಿ ವಿಐಪಿ ವಿವಿಐಪಿ ಅಂತಕ್ಕಂಥ ಕಿರೀಟ ಹೊತ್ಕೊಂಡಿರ್ತಕ್ಕಂಥವ್ರು ಯಾರಿರ್ತಾರೆ ಅವರಿಗೂ ಕೂಡ ಒಂದಿಷ್ಟು ಸಮಯವನ್ನ ನಿಗದಿ ಮಾಡಲಾಗಿದೆ. ಮೊದ್ಲಂಗೆ ಯಾವಾಗ ಬೇಕೋ ಆಗ ಬಂದ್ರೆ ಬಿಡೋದಿಲ್ವಂತೆ ಅಂತೆ. ನಾನು ಇವತ್ತೇ ಹೇಳೋದಿಲ್ಲ ಇವೆಲ್ಲ ಹಿಂಗೆ ಫಾಲೋ ಆಗಿಬಿಡುತ್ತೆ ಅಂತ. ಪ್ರಾಕ್ಟಿಕಲಿಯೂ ಕೂಡ ನಾವು ಒಂದಿಷ್ಟು ಯೋಚನೆ ಮಾಡಿ ನೋಡ್ಬೇಕಾಗುತ್ತೆ, ಆಮೇಲೆ ಮಾತಾಡೋಣ. ಎಸ್, ಕೃಷ್ಣ ಬೈರೇಗೌಡರು ಹೇಳೋದೇನು, ಪ್ರೋಟೋಕಾಲ್ ನಲ್ಲಿ ಬರ್ತಕ್ಕಂಥವ್ರು ಕೂಡ 10:30ರಿಂದ 12:30ಗಳ ಸಮಯ ನಿಗದಿ ಒಳಗಡೆ ಬರಬೇಕು.
ಬರುವ ಮುಂಚೆಯೇ ಜಿಲ್ಲಾಡಳಿತಕ್ಕೆ ಇಮೇಲ್ ಮಾಡ್ತಿರೋ ಮತ್ತೊಂದು ಮಾಡ್ತಿರೋ, ಅಲ್ಲಿ ADC ಅವರನ್ನ ಪ್ರೋಟೋಕಾಲ್ ನಿರ್ವಹಣೆಗೆ ಅಂತಾನೆ ನಿಯೋಜನೆ ಮಾಡಲಾಗಿದೆ. ಅಲ್ಲಿ ಮೊದಲೇ ತಿಳಿಸಬೇಕು ನಾವು ಬರ್ತೀವಿ ಅಂತ ಮೊದಲೇ ತಿಳಿಸಿ, ಅದಾದ ನಂತರ 10:30ರಿಂದ 12:30 ಒಳಗಡೆ ಬಂದ್ಬಿಡ್ಬೇಕು. ಅಂಡ್ ಬರ್ತಕ್ಕಂಥವ್ರು ಯಾರು ಪ್ರೋಟೋಕಾಲ್ ಅಲ್ಲಿ ಬರ್ತಾರೆ, ಶಾಸಕರು, ಸಚಿವರು, ಮತ್ತೊಬ್ಬರು ಇನ್ನೊಬ್ಬರು, ಅವರು ಅಷ್ಟೇ ಗುಂಪು ಗುಂಪಲ್ಲಿ ತಮ್ಮ ಫಾಲೋವರ್ಸ್ ಗಳನ್ನ ತುಂಬ್ಕೊಂಡ್ ಬರಂಗಿಲ್ಲ. ಬದಲಾಗಿ 4+1 ಅಂತ ಅಂದ್ರೆ 1+4 ಆಯ್ತು. 1+4 ಓರ್ವ ಗಣ್ಯರು ಜೊತೆಗೆ 4 ಜನ, ಅವರು ಸಂಬಂಧಿಕರೋ ಕಾರ್ಯಕರ್ತರೋ ಮತ್ತೊಬ್ರೋ ಇನ್ನೊಬ್ರು, ನೀವೊಬ್ರು ಬನ್ನಿ, ನಿಮ್ ಜೊತೆ ಒಂದ್ 4 ಜನ ಕರ್ಕ ಬನ್ನಿ ಅಂತ ಹೇಳ್ತಿದ್ದಾರೆ. ಆಯ್ತು, ಇದು ಹೆಂಗ್ ಫಾಲೋ ಆಗುತ್ತೆ? ಆದ್ರೆ ತುಂಬಾ ಒಳ್ಳೇದು, ಬಟ್ ಹೆಂಗ್ ಫಾಲೋ ಆಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡೋಣ. ಅಂಡ್ ಪಬ್ಲಿಕ್ಕಿಗೆ ಈ ಬಾರಿ ಜಾಸ್ತಿ ಪ್ರಿಯಾರಿಟಿ ಕೊಡ್ತೀವಿ, ಪ್ರಜಾಪ್ರಭುತ್ವದಲ್ಲಿ ಜನರಿಗೂ ಕೂಡ ಅವಕಾಶ ಕಲ್ಪಿಸಬೇಕು, VIP VVIPಗಳಿಗೆ ಜಾಸ್ತಿ ಅವಕಾಶವನ್ನ ಈ ಹಿಂದೆ ಎಲ್ಲ ಕಲ್ಪಿಸಿದ್ರು, ಈ ಬಾರಿ ಅದನ್ನ ಮಾಡೋದಿಲ್ಲ, ಮತ್ತೊಂದು ಇನ್ನೊಂದು ಅಂತೆಲ್ಲ ಹೇಳಿದ್ದಾರೆ. ತುಂಬಾ ಒಳ್ಳೆ ಕೆಲಸ, ಅದನ್ನ ಆಗಬೇಕು. ನಮ್ಮ ಆಶೆಯೂ ಕೂಡ ಕೃಷ್ಣ ಬೈರೇಗೌಡರು ಏನ್ ಹೇಳ್ತಾ ಇದ್ದಾರೋ ಇದು ಹಿಂಗೆ ನಡಿಬೇಕು. ಇದು ಹಿಂಗ್ ನಡೆದ್ರೆ ಹಾಸನಾಂಬೋತ್ಸವ ಒಂದಿಷ್ಟು ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತೆ. ಕಳೆದ ಬಾರಿ ಅದ್ ಯಾರೋ ಉಸ್ತುವಾರಿ ಸಚಿವರು ಅಂತ ಹಾಕೊಂಡ್ಬಿಟ್ಟು ಲಕ್ಷಾಂತರ ಪಾಸ್ ಪ್ರಿಂಟ್ ಹಾಕೊಂಡು ಸಿಕ್ ಸಿಕ್ಕರಿಗೆ ಮನ್ ಮನೆ ಮನ್ ಮನೆಗೆ ಅವ್ರ ಊರಲ್ಲಿ ಮಧುಗಿರಿಯಿಂದ ಹಿಡಿದು ಅವ್ರ ಕ್ಷೇತ್ರದಲ್ಲಿ ಮನೆ ಮನೆ ಕೊಟ್ಟು ಹಾಸನಾಂಬೋತ್ಸವನ ಕುಲ್ಗೆಡ್ಸ್ಬಿಟ್ಟಿದ್ರು. ಲಿಟ್ರಲಿ ನೀವು ಅಲ್ಲಿ ಹೋಗಿ ನೋಡ್ಬಿಟ್ಟಿದ್ರೆ ಕಳೆದ ಬಾರಿ ಯಾರು ಪಾಸ್ ಇಸ್ಕೊಂಡ್ ಬಂದಿದ್ರೋ ಈ ಸಲ ಯಾರು ಪಾಸ್ ಕೇಳಕ್ ಫೋನ್ ಮಾಡೋದಿಲ್ಲ, ಪಾಸ್ ಬೇಕು ಅನ್ನೋದಿಲ್ಲ. ಈ ಸಲ ಸಾಮಾನ್ಯ ಜನರ ಕ್ಯೂಗಿಂತ ಪಾಸ್ ಹೊಂದಿರೋರ ಕ್ಯೂವೇ ಜಾಸ್ತಿ ಇತ್ತು ಹೋದ್ಸಲಿ. ಪರಿಣಾಮ ಹಾಸನಾಂಬೋತ್ಸವದಲ್ಲಿ ಬಹಳಷ್ಟು ಗೊಂದಲಗಳು ಮತ್ತೊಂದು ಇನ್ನೊಂದೆಲ್ಲ ಸಂಭವಿಸ್ತು. ಆದ್ರೆ ಈ ಬಾರಿ ಅವೆಲ್ಲಕ್ಕೂ ಕೂಡ ಬ್ರೇಕ್ ಹಾಕಬೇಕು ಅಂತ. ಬ್ರೇಕ್ ಹಾಕಬೇಕು ಅಂದ್ರೆ ಏನ್ ಮಾಡಬೇಕು? VIP VIP ಸಂಸ್ಕೃತಿಗೆ ತಡೆ ಹಾಕಬೇಕು. VIP VIP ಸಂಸ್ಕೃತಿಗೆ ತಡೆ ಹಾಕೋದು ಹೆಂಗೆ? ಪಾಸ್ಗಳ ಪ್ರಿಂಟ್ ಕಡಿಮೆ ಮಾಡಬೇಕು. ಅದನ್ನ ಕಡಿಮೆ ಮಾಡ್ತಾ ಇದ್ದೀವಿ ಅನ್ನೋದು ಕೃಷ್ಣ ಬೈರೇಗೌಡರ ವಾದ. ಅಂಡ್ ಪ್ರೋಟೋಕಾಲಿಗೆ ನಾವು 10:30ರಿಂದ 12ವರೆಗೆ ಟೈಮ್ ಫಿಕ್ಸ್ ಮಾಡ್ತೀವಿ, ಆ ಟೈಮಲ್ಲೇ ಬರಬೇಕು ಅಂತ ಹೇಳಿದ್ದಾರೆ. ಯಾವ ರಾಜಕಾರಣಿಗಳಿಗೆ ಒಂದಿಷ್ಟು ಜನಗಳನ್ನ ಇಟ್ಟೋಣ, ಬಹುತೇಕ ರಾಜಕಾರಣಿಗಳು ಎಷ್ಟು ಜನಕ್ಕೆ ಟೈಮ್ ಸೆನ್ಸ್ ಇದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಯಾರ ಹಿಂದಿನ ದಿವಸ ಹೇಳಿರ್ತಾರೆ, ಒಬ್ರು ಸಚಿವರು, ಬಹಳ ಪ್ರಭಾವಿ ಸಚಿವರು, ಯಾರೋ ಬೇಡಪ್ಪ DCM DK Shivakumar ಅವರೇ ಅಂತಾನೆ ಅನ್ಕೊಂಬಿಡೋಣ, 12:30ಗೆ ಬರ್ತೀನಿ ಅಂತ ಹೇಳಿರ್ತಾರೆ. ಆಗೋದಿಲ್ಲ, ಟೈಮಿಗೆ ಬರಕ್ಕಾಗೋದಿಲ್ಲ. 12:45ಗೆ ಬರ್ತಾರೆ, 1 ಗಂಟೆಗೆ ಬರ್ತಾರೆ, 2 ಗಂಟೆಗೆ ಬಂದ್ಬಿಡ್ತಾರೆ. ಏ ಇಲ್ಲ ಸಾರ್, ನೀವು ಟೈಮ್ ಮೀರಿ ಬಂದ್ಬಿಟ್ಟಿದ್ದೀರಿ, ಬಿಡಕ್ಕಾಗೋದಿಲ್ಲ ನಿಮ್ಮನ್ನ, ನಾಳೆಗೆ ಬರೋಗಿ ಅಂತ ಕಳ್ಸಕ್ಕಾಗತ್ತಾ? Literally is it possible? ಸಾಧ್ಯ ಇದೆಯಾ ಇದು? ಯಾರ ಸಚಿವರು, ಯಾರೋ ಸಿನಿಮಾ ನಟರು, ದೊಡ್ಡ ಸಿನಿಮಾ ನಟರು 12:45ಗೆ ಬಂದ್ಬಿಡ್ತಾರೆ, 1 ಗಂಟೆಗೆ ಬಂದ್ಬಿಡ್ತಾರೆ, ನಿಮ್ ಟೈಮ್ ಮೀರೋಯ್ತು, ಗೇಟ್ ಬೀಗ ಹಾಕಿದೀವಿ, ನಾಳೆ ಬರೋಗಿ ಅಂತ ಕಳ್ಸಕ್ಕಾಗತ್ತಾ?
I think ಈ ಪ್ರೋಟೋಕಾಲ್ ಟೈಮ್ ಇದೆಯಲ್ಲ, ಇದನ್ನ ಫಾಲೋ ಮಾಡೋದು ಕಷ್ಟ ಆಗಬಹುದು. ಅಸಾಧ್ಯ ಅಂತ ಹೇಳಕ್ಕಾಗಲ್ಲ, ಬಟ್ ಕಷ್ಟ ಆಗಬಹುದು, ಕಷ್ಟ ಆಗಬಹುದು. ಒಂದಿಷ್ಟು ಲಿಬ್ರಲ್ ಆಗಿ ಬಿಟ್ಕೊಂಡು ಒಂದಿಷ್ಟು ಕಟ್ಟುನಿಟ್ಟು ಇಟ್ಕೊಂಡು ಹಾಸನಾಂಬ ನಡೆಸ್ಕೊಂಡು ಹೋಗಬಹುದು, ಬಟ್ ಯಾವುದೇ ಗೊಂದಲ ಆಗದಂತೆ. ಫೈನ್. ಈ ಬಾರಿಯ ಉಸ್ತುವಾರಿ ಸಚಿವರ ಆಲೋಚನೆಗಳು ಬಹಳ ಚೆನ್ನಾಗಿದ್ದಾವೆ. ನೂತನ ಜಿಲ್ಲಾಧಿಕಾರಿಗಳು ಬಹಳ ಇಂಟ್ರೆಸ್ಟ್ ಇಟ್ಕೊಂಡು ಇದ್ರ ಬಗ್ಗೆ, ಹಾಸನಾಂಬ ಅನ್ನೋದೊಂದು ಚಾಲೆಂಜ್, ಯಾವುದೇ ಜಿಲ್ಲಾಧಿಕಾರಿಗಳು ಬಂದರೂ ಅದೊಂದು ಚಾಲೆಂಜ್. ಆ ಚಾಲೆಂಜ್ ಅನ್ನ ಇವರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಹೆಂಗ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. AC Maruti ಅವರು ಈ ಹಿಂದೆ ಕೂಡ 2-3 ಹಾಸನಾಂಬೋತ್ಸವ ಮಾಡಿದ್ದಾರೆ, ಅವ್ರಿಗೂ ಕೂಡ ಅನುಭವ ಇದೆ. ಇನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಓಕೆ, ಅದಾದ ಮೇಲೆ ತಹಸೀಲ್ದಾರ್ ಅವರು ಕೂಡ ಹೊಸಬರು. ಫೈನ್. ಹಾಸನಾಂಬೋತ್ಸವ ಬಹಳ ಚೆನ್ನಾಗಿ ನಡೀಲಿ ಅಂತಕ್ಕಂಥದ್ದು ನಮ್ಮ ಆಶಯವೂ ಕೂಡ. ಎಸ್ ಕೃಷ್ಣ ಬೈರೇಗೌಡರೇನೆಲ್ಲ ಮಾತನಾಡಿದ್ದಾರೆ ಸಭೆಯಲ್ಲಿ ನೋಡಿ.
ಯಾಕಂದ್ರೆ ನೀವು ಒತ್ತಡ ತಂದ್ರೂ ಕೂಡ ನಾವು ಜಿಲ್ಲಾಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನ ಅರ್ಥ ಮಾಡಿಕೊಂಡು ದಯವಿಟ್ಟು ಎಲ್ಲರೂ ಕೂಡ ಸಹಕಾರ ನೀಡಬೇಕು, ಮೊದಲೇ ನಮ್ಗೆ ತಿಳಿಸ್ಬೇಕು. ಎರಡನೇದು 1+4 ಸೀಮಿತವಾಗಿ ತಾವು ಬರಬೇಕು. ಮತ್ತು ಮೂರನೇದು 10:30ರಿಂದ 12:30 ನಡುವೆ ಮಾತ್ರ ಈ ಒಂದು ಪ್ರೋಟೋಕಾಲ್ ದರ್ಶನ ಅಂತ ಏನು ಅದು ಒಂದು ಕ್ಯಾಟಗರಿ, ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಆ ಅವಧಿಯಲ್ಲಿ ಇದನ್ನ ಉಪಯೋಗಿಸ್ಕೊಳ್ಬೇಕು ಅನ್ನುವಂತಹದ್ದು. ಇನ್ನೂ ಮುಖ್ಯವಾಗಿ ಕೊನೆ 2 ದಿನ ಯಾವ ಪ್ರೋಟೋಕಾಲ್ ದರ್ಶನನೂ ಇರೋದಿಲ್ಲ. ಕೊನೆ 2 ದಿನ ಸಂಪೂರ್ಣವಾಗಿ ನಾವು ಸಾರ್ವಜನಿಕರಿಗೆ ಅವಕಾಶ ಕೊಡಬೇಕಾಗುತ್ತೆ.
22, 20, 22, 21, 22.
21, 22 ಆವತ್ತು ಈ ಪ್ರೋಟೋಕಾಲ್ಗೆ ಅವಕಾಶ ಇರುವುದಿಲ್ಲ ಅನ್ನೋದನ್ನು ಕೂಡ ದಯವಿಟ್ಟು ಗಮನಿಸ್ಕೊಳ್ಬೇಕು. ಇನ್ನು ಇದಲ್ಲದೆ ಈಗ ನಾವು ಯಾಕಂದ್ರೆ ಸಾರ್ವಜನಿಕ ಜೀವನದಲ್ಲಿ ನಾವು ಎಷ್ಟೇ ನಾವು ಮಾತಾಡಿದ್ರು ಕೂಡ ಕೆಲವು ಅನಿವಾರ್ಯತೆಗಳು ಕೂಡ ಇರ್ತವೆ. ನಾವು ಹೇಳ್ದಷ್ಟು ನಾವು ಸ್ಟ್ರಿಕ್ಟ್ ಆಗೋ ಕಷ್ಟ. ಹಾಗಾಗಿ ಕೆಲವು ಏನು ಬೇಕಾದವರು ಕೇಳುವಂತಹದ್ದು ಇದ್ದೇ ಇರುತ್ತೆ. ಹಾಗಾಗಿ ಅದಕ್ಕೆ ಏನ್ ಮಾಡಿದ್ದೇವೆ ಅಂದ್ರೆ ದಿನಕ್ಕೆ ಅಂತ ಅದಕ್ಕೆ 1,000 ಜನಕ್ಕೆ ಮಾತ್ರ ಅವಕಾಶ ಮಾಡಿಕೊಟ್ಟಿದೆ. ಒಂದು ದಿನಕ್ಕೆ 1,000 ಏನೋ ಈ ಪಾಸ್ ಅಂತ ಹೇಳ್ತೀವಲ್ಲ, ಈಗ ನಮ್ಗೆ ಬೇಕಾಗಿರೋರು ನಿಮ್ಗೆ ಯಾರೋ ಒಬ್ರು ಇರ್ತಾರೆ ಅಥವಾ ಅಲ್ಲಿ ಇಲ್ಲಿ ಇರ್ತಾರೆ ಬೇಕಾದವ್ರಿಗೆ. ಅದು ಕೆಲವರು ಮಾಧ್ಯಮದವರು ಬರ್ತಾರೆ, ಎಲ್ಲರೂ ಇರ್ತಾರೆ. ಈಗ ನಾವು 100ಕ್ಕೆ ನಮ್ಗೆ ಚಾಯ್ಸ್ ಬಿಟ್ರೆ 100ಕ್ಕೆ 100 ಬಂದ್ ಮಾಡ್ಬೇಕು ಅಂತ ನಂದು ಪ್ರಸ್ತಾವನೆ ಇದ್ದಿತ್ತು. ಆದ್ರೆ ವಾಸ್ತವಾಂಶ ನಾವು ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ಬೇಕು ಪ್ರಾಕ್ಟಿಕಲ್ ಆಗಿ. ಹಾಗಾಗಿ ಏನ್ ಮಾಡಿದ್ದೇವೆ, ಪ್ರತಿದಿನ ಬೆಳಿಗ್ಗೆ ಕೊನೆ 2 ದಿನ ಹೊರತುಪಡಿಸಿ ಬೆಳಿಗ್ಗೆ 7:30ರಿಂದ ಬೆಳಿಗ್ಗೆ 10 ಗಂಟೆಯ ನಡುವೆ ಮಾತ್ರ ಈ ಒಂದು 1,000 ಜನಕ್ಕೆ ಒಂದು ದಿನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದ್ಬಿಟ್ಟು ಅದು ಬೇರೆ ಗೇಟ್ ಇರುತ್ತೆ.
7:30ರಿಂದ 10 ಗಂಟೆ, 10 ಗಂಟೆಗೆ ಮಾತ್ರ. ಸೊ ಇದರ ನಿಮ್ಗೆ ಅರ್ಥ ಮಾಡಿಸುವಂತದ್ದು ಏನಂದ್ರೆ 7:30 to 10 ಈ ಒಂದು ಏನೋ ಗೋಲ್ಡ್ ಕಾರ್ಡ್ ಅಂತ ಮಾಡಿದ್ದಾರೆ ಜಿಲ್ಲಾಡಳಿತದವರು. ನಮ್ಮೆಲ್ಲರಿಗೂ ಸಲಹೆ ಕೇಳಿಕೊಂಡು ಗೋಲ್ಡ್ ಕಾರ್ಡ್ ಅಂತ ಮಾಡಿದ್ದಾರೆ. ಅದನ್ನ ಬೆಳಿಗ್ಗೆ 7:30ರಿಂದ 10 ಗಂಟೆಗೆ ಅದು ಎಂಟ್ರಿ ಇರುತ್ತೆ. 10:30ರಿಂದ 12:30ವರೆಗೆ ಈ VIP ಅಂದ್ರೆ ಪ್ರೋಟೋಕಾಲ್ಗೆ ಎಂಟ್ರಿ ಇರುತ್ತೆ. So at any one time ಒಂದು ಕ್ಯಾಟಗರಿ ಮಾತ್ರ ಎಕ್ಸ್ಟ್ರಾ ಕ್ಯಾಟಗರಿ, ಇನ್ನು ಉಳಿದಿದ್ದು ಪಬ್ಲಿಕ್ ಮೂವ್ಮೆಂಟ್ ಆಗ್ತಾ ಇರಬೇಕು ಅನ್ನುವಂಥದ್ದು ಇದ್ರ ಉದ್ದೇಶ.
ಒಂದು ಯಾರಿಗೆಲ್ಲ ಈ ಪ್ರೋಟೋಕಾಲ್ ಅಂದ್ರೆ ಏನ್ ಹೇಳ್ತಾರೆ, ಶಿಷ್ಟಾಚಾರಕ್ಕೆ ಒಳಪಡುವಂತವ್ರು ಅಂದ್ರೆ ಯಾರ್ಯಾರು ಬರ್ತಾರೆ, ನಮ್ಮ ರಾಜ್ಯದಲ್ಲಿ ರಾಜ್ಯಪಾಲರಿಂದ ಒಳಗೊಂಡು ಮಂತ್ರಿಗಳು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸಂಸದರು, ಇವರೆಲ್ಲರೂ ಕೂಡ, ಆಮೇಲೆ ಜಡ್ಜಸ್ಸು ಇವರೆಲ್ಲರೂ, ಆಮೇಲೆ ಕೆಲವು ಸಂದರ್ಭದಲ್ಲಿ ನಾವು ಗಣ್ಯ ವ್ಯಕ್ತಿಗಳಿಗೂ ಕೂಡ ಅವರು ಲಿಸ್ಟಲ್ಲಿ ಬರದೇ ಹೋದ್ರು, ಈಗ ಯಾರೋ ಸಿನಿಮಾ ಸ್ಟಾರ್ ಬಂದ್ರು, ಅವ್ರನ್ನ ನೀವು ಜನರಲ್ ಕ್ಯೂ ಹೋಗಿ ಅಂದ್ರೆ ಆಗೋದಿಲ್ಲ, ಅದರಿಂದ ಸಮಸ್ಯೆ ಜಾಸ್ತಿ ಆಗುತ್ತೆ. ಯಾರೋ ಕ್ರಿಕೆಟರ್ ಬಂದ್ರು, ಯಾರೋ ಈ ರೀತಿ ಬಂದವ್ರಿಗೂ ಕೂಡ ನಾವು ಸ್ವಲ್ಪ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಗೌರವವಾಗಿ ಕೊಡ್ಬೇಕಾಗುತ್ತೆ.
ಸೊ ಇದರಲ್ಲಿ ಹೋದ ವರ್ಷ ಏನಾಗ್ತಾ ಇತ್ತು, ಎಲ್ಲಾರು ಅವರವರ ಸ್ವಂತ
ವೆಹಿಕಲ್ ತಗೊಂಡು ದೇವಸ್ಥಾನದವರೆಗೂ ಮುಂದ್ಗಡೆ ಒಂದು ಎಸ್ಕಾರ್ಟು, ಹಿಂದ್ಗಡೆ ಎಸ್ಕಾರ್ಟು ತಗೊಂಡು ಹೋಗೋದು. ಆ ಎಸ್ಕಾರ್ಟ್ ಅಲ್ಲಿ ಒಂದೊಂದಲ್ಲ ನಾಲ್ಕು ಎಸ್ಕಾರ್ಟ್ಗಳು, ಆ ನಾಲ್ಕು ಎಸ್ಕಾರ್ಟ್ ಅಲ್ಲಿ ಒಂದೊಂದು ಗಾಡಿಯಲ್ಲಿ 10 ಜನ, ಸೊ ಒಬ್ರು VIP ಬಂದ್ರೆ 100 ಜನ 200 ಜನ ಹೋಗ್ತಾ ಇದ್ರು. ಅದಕ್ಕೆ ಈ ಬಾರಿ
ಏನ್ ಮಾಡಿದ್ದೇವೆ, ಈ ಬಾರಿ ಎಸ್ಕಾರ್ಟ್ ಸಮೇತ ನೇರವಾಗಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಮಾನ್ಯ ರಾಜ್ಯಪಾಲರು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಮಾಜಿ ಪ್ರಧಾನಿಗಳು, ಮಾನ್ಯ
ಗೃಹ ಸಚಿವರು, ಮಾನ್ಯ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು, ಮಾನ್ಯ ಸುಪ್ರೀಂ ಕೋರ್ಟ್ನ
ನ್ಯಾಯಮೂರ್ತಿಗಳು, ಇಷ್ಟು ಒಂದು ಕ್ಯಾಟಗರಿಗೆ ಮಾತ್ರ ದೇವಸ್ಥಾನಕ್ಕೆ
ಅವರು ನೇರವಾಗಿ ಹೋಗ್ಲಿಕ್ಕೆ
ಅವಕಾಶವನ್ನ ಮಾಡಿಕೊಟ್ಟಿರುವಂತಹದ್ದು ತೀರ್ಮಾನ ಮಾಡಿದ್ದೇವೆ. ಇನ್ನು ಉಳಿಕೆ ಮಾನ್ಯ
ಸಚಿವರುಗಳು,
ಮಾನ್ಯ ಶಾಸಕರುಗಳು, ಮಾನ್ಯ ನ್ಯಾಯಮೂರ್ತಿಗಳು,
ಹೈಕೋರ್ಟ್ ನ್ಯಾಯಮೂರ್ತಿಗಳು
ಹಾಗೂ ಇತರೆ ಗಣ್ಯ ಅವರೆಲ್ಲರೂ
ವ್ಯಕ್ತಿಗಳು ಹಾಸನದ ಐಬಿಗೆ ಬರಬೇಕು. ಐಬಿಯಿಂದ ಅವ್ರಿಗೆ ನಮ್ಮ ವೆಹಿಕಲ್ ಅಲ್ಲಿ ಒಂದು
TT type ಅರ್ಬಾನಿಯಾ ಅಂತ ಒಂದು ಗಾಡಿ, ಅಂತದ್ರಲ್ಲಿ ಒಳ್ಳೆ ಗಾಡಿ
ಗಾಡಿಗಳನ್ನೇ ನಾವು ಫಿಕ್ಸ್ ಮಾಡಿ
ಅದರಲ್ಲಿ ನಾವು ಅವ್ರಿಗೆ
ಕರ್ಕೊಂಡು ಹೋಗ್ತೇವೆ. ಸೊ ಖಾಸಗಿ ವಾಹನದಲ್ಲಿ ನೇರವಾಗಿ ಅಲ್ಲಿ ದೇವಸ್ಥಾನದ ಹತ್ರ ಹೋಗ್ಲಿಕ್ಕೆ ಅವಕಾಶ ಇರೋದಿಲ್ಲ.
ಕರ್ಕೊಂಡಿಲ್ಲ. ಸೊ ಆ ರೀತಿ ಬರಬೇಕಾದಂತ
ಅವರು ಹಾಸನದ ಐಬಿಗೆ ಬಂದು ಅಲ್ಲಿಂದ ನಾವು ಅವ್ರನ್ನ ದೇವಸ್ಥಾನದವರೆಗೆ ಕರ್ಕೊಂಡು ಹೋಗಿ ದರ್ಶನ ಮಾಡಿಸಿ
ವಾಪಸ್ ಐಬಿಗೆ ಕರ್ಕೊಂಡು ಬಂದು ಬಿಡ್ತಕ್ಕಂಥದ್ದು ನಮ್ಮ ಜಿಲ್ಲಾಡಳಿತದ ಜವಾಬ್ದಾರಿ. ಸೊ ಇದಕ್ಕೆ ಸಹಕಾರ ಕೊಡಬೇಕು ಅಂತ
ನಾನು ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ ಮನವಿ ಮಾಡ್ತೇನೆ.
ಮಾಡ್ತೇನೆ. ಯಾಕೆಂದ್ರೆ ಇದನ್ನ ನಾವು ಈಗ
ಅವ್ರ ಎಲ್ಲ ವೆಹಿಕಲ್ಗಳು.